ಹೆಣ್ಣಿನ ಮನಸ್ಸು ಭಾಳ ಸೂಕ್ಷ್ಮ, ಮತ್ತು ಬೇಗನೆ ಅವಳು ಭಾವನೆಗಳಿಗೆ ಸ್ಪಂದಿಸ್ತಾಳೆ. ಅದು ಮತ್ತು ಅದೇ ಅವಳ ಶಕ್ತಿನೂ ಸಹ. ಸಿ, ನಾವು ಸ್ಪಂದಿಸೋಕ್ಕೆ ಕಾರಣನೇ ನಾನೊಂದು ಹೆಣ್ಣು ಅಂದರೆ ನನಗೆ ಭಾವನೆಗಳು, ಒಂದು ಒಂದು ತಾಯಿನೋ ಒಂದು ಮಗುನೋ ಅಳ್ತಾ ಇದ್ದರೆ ಇಮ್ಮಿಡಿಯೇಟ್ಲಿ ನಾನು ಅವಳಿಗೆ ಸಾಲ್ವ್ ಕೊ ಮಾಡಬೇಕು ಅನ್ನೋ ಒಂದು ಭಾವನಾತ್ಮಕ ಜೀವಿ ಒಂದು ಹೆಣ್ಣು. ಹಾಗೆ ಅವಳ ಭಾವನೆಗಳನ್ನು ಚೆನ್ನಾಗಿ ತಿಳ್ಕೊಳ್ತಾರೆ. ಎಲ್ಲ ಫೇಕ್ ಅಕೌಂಟ್ಸು, ಬೇರೆಯವ್ರ ಫೋಟೋ, ಯಾವಾಗ ಆಮೇಲೆ ಯಾವ ಮಟ್ಟಕ್ಕೆ ನಮ್ಮ ಹತ್ರ ಆಯೋಗದಲ್ಲಿ ಬರ್ತಾರೆ ಅಂದರೆ ದುಡ್ಡು ಕಳ್ಕೊಂಡೇ ಬಂದಿರ್ತಾರೆ ಸರ್. ಎಂಟು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ. ಒಂದು ಹೆಣ್ಣುಮಗಳು ಬಂದಿದ್ಲು ಒಂದು ಕೋಟಿ ಮೂವತ್ತು ಲಕ್ಷ. ಬಟ್ ಈ ಥರ ಫೇಕ್ ಅಕೌಂಟ್ ಮಾಡಿಕೊಂಡು ಕಳ್ಕೊಂಡಿರ್ತಾರೆ. ಬಟ್ ಸದ್ಯ ಅವಳು ಸಿಕ್ಕಾಕೊಂಡಿರಲ್ಲ. ಬಟ್ ಯಾವ ಥರ ಪ್ರೀತಿ ಬಲೆಗೆ ಹಾಕ್ತಾರೆ ಅಂದರೆ ಮನೇಲಿ ಕದ್ಕೊಂಡು ಬಂದ್ಬಿಡ್ತಾರೆ, ಎತ್ಕೊಂಡು ಬಂದ್ಬಿಡ್ತಾರೆ. ಬಂದ ಮೇಲೆ ಅವಳನ್ನು ಎಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ತಾರೆ. ಅಂದರೆ ನಿಜ ದುಡ್ಡೆಲ್ಲ ಈಸ್ಕೊಂಡು ಕಡೆಗೆ ಎಲ್ಲೋ ಒಂದು ಕಡೆ ಮಾರಾಟ ಮಾಡ್ತಾರೆ ಅವಳನ್ನು. ಹೆಂಗೆ ಅಂತಂದರೆ ಅವಳು ಅವ್ರ ಅಪ್ಪ ಅಮ್ಮನ ಕಾಂಟ್ಯಾಕ್ಟ್ ಮಾಡೋಕ್ಕೂ ಅವಳ ಹತ್ರ ಯಾವ ಮೊಬೈಲು ಇರಲ್ಲ, ಏನೂ ಇರಲ್ಲ. ಯಾವ ಜಾಗಕ್ಕೆ ತೊಗೊಂಡೋಗಿ ಬಿಡ್ತಾರಲ್ಲ ಅಲ್ಲೂ ಸಹ ಮತ್ತೆ ಅವರ ತಂದೆ ತಾಯಿ ಸಂಪರ್ಕಕ್ಕೆ ಬರೋದೇ ಇಲ್ಲ. ಕಡೆಯದಾಗಿ ಈ ಸಿನಿಮಾದಲ್ಲಿ ತಂದೆ ತಾಯಿಗೊಂದು ಮಾತಿದೆ, ನಿಮ್ಮ ಪೋಷಕರು ನಿಮ್ಮ ಮಕ್ಕಳ ಮೇಲೆ ನಿಗಾ ಇಡಿ, ವಾರಕ್ಕೊಂದ್ಸಲ ಅವ್ರು ಯಾರ ಜೊತೆ ಮಾತಾಡ್ತಾರೆ, ಯಾರ ಜೊತೆ ಸಂಪರ್ಕದಲ್ಲಿದ್ದಾರೆ ಅದನ್ನೆಲ್ಲ ನೀವು ನೋಡ್ಕೋಬೇಕು. ಮಕ್ಕಳ ಜೊತೆ ನೀವು ಸ್ನೇಹಿತರಾಗಿ ಇದ್ದಾಗ ಮಾತ್ರನೇ ಮಕ್ಕಳು ನಿಮ್ಗೆ ಹೇಳ್ತಾರೆ. ಯಾವತ್ತು ಏಯ್ ಏನು ಮಾಡ್ತಿದ್ಯಾ, ಯಾರ ಜೊತೆ ಮಾಡ್ತಿದ್ಯಾ, ಎಷ್ಟೊತ್ತವರೆಗೂ ಮಾಡ್ತಿದ್ಯಾ, ಕಿತ್ಕೋತೀನಿ, ಬಡಿತೀನಿ, ಬೈತೀನಿ ಅಂತಂದರೆ ನಮ್ಮ ಮಕ್ಕಳು ಹೇಳೋದಿಲ್ಲ. ಅದೇ ನೀವು ಪ್ರ ನಾವು ಪ್ರಯತ್ನ ಮಾಡಬೇಕು. ನಾವು ಹಳೇ ಕಾಲದಲ್ಲಿ ನಮ್ಮಪ್ಪ ಹಿಂಗಿದ್ರು, ನಮ್ಮಮ್ಮ ಹಿಂಗಿದ್ರು, ನಾವು ಹಿಂಗೆ ಹಿಂಗೆ ಇರ್ತೀವಿ ಅಂತ ನಾವೇನಾದರೂ ಮಾಡೋಕ್ಕೆ ಹೋದರೆ ಈ ಥರ ನೂರು ಸಿನಿಮಾ ಬಂದರು, ಸಾವಿರ ಸಿನಿಮಾ ಬಂದರು, ನಾವು ಜಗತ್ತಿನಲ್ಲಿ ಇವತ್ತೇನಾಗ್ತಾ ಇದೆ, ಇವತ್ತಿನ ಮಕ್ಕಳ ಭವಿಷ್ಯವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಥರ ಹೆಚ್ಚು ಹೆಚ್ಚು ಸಿನಿಮಾ ಬರಬೇಕು. ಇಂಥ ಸಿನಿಮಾಗಳಿಗೆ ಮಾಡೋದಿಲ್ಲ ಇದು, ಯಾಕಂದರೆ ಕಮರ್ಷಿಯಲ್ ಸಿನಿಮಾ ಅಲ್ಲ, ಇದೊಂದು ಮೌಲ್ಯಾಧಾರಿತ ಒಂದು ಒಂದು ಮೆಸೇಜನ್ನು ಕೊಡುವಂಥ ಒಂದು ಸಿನಿಮಾ. ಇವತ್ತಿನ ಮಕ್ಕಳನ್ನು ಭಾಳ ಭದ್ರತೆಯಿಂದ, ರಕ್ಷಣೆಯಿಂದ ಕಾಪಾಡಬೇಕು. ಎಷ್ಟು ಮುಖ್ಯ ಈ ಫೇಸ್ಬುಕ್ಕು, ಇನ್ಸ್ಟಾ, ವಾಟ್ಸಪ್ಪು, ಟ್ವೀಟರು, ಇಂಥ ಎಲ್ಲ ಇವತ್ತು ಏ ಭಾಳಷ್ಟು ಆ್ಯಪ್ಸ್ ಬಂದ್ಬಿಟ್ಟಿದ್ದಾವೆ. ಅವರನ್ನು ಸೆಳ್ಕೊಂಡು, ಸರ್ ನೀವು ಹೋಗೋದೇ ಬೇಡ, ನಿಮ್ಮ ಕತ್ಲೆ ರೂಮಲ್ಲೇ ನಿಮ್ಮನ್ನು ಮುಟ್ಲಾರ್ದೇನೆ ಅತ್ಯಾಚಾರ ಮಾಡಿಬಿಡ್ತಾರೆ, ಮಾನಸಿಕವಾಗಿ ಮಾಡಿ, ವಿಡಿಯೋಗಳು ಮಾಡಿ ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಕಡೆಗೆ ನೇಣಿಗೆ ಶರಣಾಗ್ತಾರೆ. ಇಲ್ಲ ಅಂತಂದರೆ ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಕರೀತಾನಲ್ಲ ಅವನ ಹಿಂದೆ ಹೋಗ್ಬಿಡ್ತಾರೆ ಮಕ್ಕಳು. ಅಂಥ ಒಂದು ಬಹಳ ಅದ್ಭುತವಾದಂಥ ಸಿನಿಮಾ. ನನಗೆ ಅರ್ಧ ಇಂಟರ್ವಲ್ ಆದಮೇಲೆ ಆ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನನಗನ್ನಿಸ್ತಿತ್ತು, ಓ ಮಹಿಳಾ ಆಯೋಗದ ಅಧ್ಯಕ್ಷೆಗೆ ಮಾಡಿಸಿದಂಥ ಒಂದು ಪಿಕ್ಚರ್ ಏನಪ್ಪ ಇದು ಅನ್ನೋ ಅಷ್ಟು ನನಗೆ ಭಾಸ ಆಯಿತು. ಇದು ಈ ಈ ಸಿನಿಮಾ ಎಲ್ಲ ಮಕ್ಕಳು ನೋಡಬೇಕು, ಎಲ್ಲ ಪೋಷಕರು ನೋಡಬೇಕು, ಎಲ್ಲ ದೊಡ್ಡವರು ನೋಡಬೇಕು. ಇಂಥ ಸಿನಿಮಾಗಳು ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು. ಈ ಸಿನಿಮಾವನ್ನು ನಾನು ಆ್ಯಕ್ಚುಲಿ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಇವತ್ತು ಕ್ಯಾನ್ಸಲ್ ಮಾಡೋಣ ಅಂತ ನಮ್ಮ ಓ ಎಸ್ ಡಿಗೂ ಹೇಳಿದೆ. ಬಟ್ ಆದರೆ ಮತ್ತು ಮೇಡಮ್ ನಿಮಗೋಸ್ಕರ ಅರೇಂಜ್ ಮಾಡಿ, ನನಗೆ ಅನ್ನಿಸ್ತು ಇಲ್ಲ ಎಷ್ಟಾದರೂ ಪರವಾಗಿಲ್ಲ ನಾ ಹೋಗಬೇಕು. ನನ್ನ ಬೆನ್ನ ಹಿಂದೆ ಬಿದ್ದು ನಾರಾಯಣ್ ಸರ್, ನಾವೆಲ್ಲ ಮಕ್ಕಳು, ನಾವೆಲ್ಲ ಸಿನಿಮಾ ಪ್ರ ಏನೋ ಡೈರೆಕ್ಟ್ರ್ ಇವ್ರನ್ನೆಲ್ಲ ನೋಡಿದ್ರೆ ಓ ಇವರೆಲ್ಲ ನಮ್ಮ ಜೊತೆ ಮಾತಾಡ್ತಾರ, ನಾವೆಲ್ಲ ಸಾಮಾನ್ಯ ಮಕ್ಕಳು, ನಾವು ಯಾವ ತೆರೆನಲ್ಲಿ ಬಂದವರೆಲ್ಲ. ಇವತ್ತು ಅನಿಸುತ್ತೆ ಓ ನನಗೆ ಅವರು ನಮಸ್ಕಾರ ಮಾಡಿ ಮೇಡಮ್ ನೀವು ಹಾಗೆ ಹೀಗೆ ಅಂದಾಗ, ಅಯ್ಯೋ ಒಬ್ಬರು ಡೈರೆಕ್ಟ್ರು ಎಂಥ ದೊಡ್ಡ ಮನುಷ್ಯ ನನ್ನ ಬಗ್ಗೆ ಮಾತಾಡ್ತಾರಲ್ಲಪ್ಪ ಅಂತ ನಮಗೆ ಖುಷಿ ಆಗತ್ತೆ. ಆಮೇಲೆ ನಾವೆಲ್ಲ ಹಳ್ಳಿಯಿಂದ ಬಂದಂಥ ಮಕ್ಕಳು, ಇಂಥ ಒಂದು ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದಂಥ ನಮ್ಮ ಮಂಜು ಅವ್ರು ಇರ್ಬೋದು, ರಮೇಶ್ ಅವರಿರ್ಬೋದು, ಇಂಥ ನಿರ್ಮಾಪಕರಿಗೂ ನಂದೊಂದು ಸಲಾಮ್. ಯಾಕೆ ಅಂದರೆ ಇಂಥ ಸಿನಿಮಾಗಳಿಗೆ ದುಡ್ಡೇ ಹಾಕಲ್ಲ ಸರ್ ಯಾರೂ. ಇವತ್ತು ನೀವು ಆ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀರಲ್ಲ, ಬದಲಾವಣೆಯನ್ನು, ನಮ್ಮ ಮಕ್ಕಳ ಬದಲಾವಣೆಯನ್ನು, ಭವಿಷ್ಯವನ್ನು ನೀವು ಬಯಸ್ತಾ ಇದ್ದೀರಲ್ಲ, ಅದು ನನಗೆ ಬಹಳ ಖುಷಿಯಾಗಿದೆ. ನಾನು ಸಿನಿಮಾವನ್ನು ಸಂಪೂರ್ಣವಾಗಿ ನಿಜವಾಗ್ಲೂ ಎಂಜಾಯ್ ಮಾಡಿದೆ ಅನ್ನೋದಕ್ಕಿಂತ ಭಾಳಷ್ಟು ಕಲ್ತ್ಕೊಂಡೆ. ನನ್ನ ನೆಕ್ಸ್ಟ್ ವಿಸಿಟ್ ಟು ಶಿವಮೊಗ್ಗ, ಸಾವಿರಾರು ವಿದ್ಯಾರ್ಥಿನಿಯರಿಗೆ ಅಲ್ಲೂ ಸಹ ನಾನು ಮಾತಾಡ್ತಾ ಇದ್ದೀನಿ. ಈ ಸಿನಿಮಾ ಈ ಕಡೆಯಲ್ಲಿ ಬಂದಿದ್ದು ಸತ್ಯವಾದಂಥ ನೈಜವಾದಂಥ ಘಟನೆಯನ್ನು ಆ ಎಲ್ಲ ಮಕ್ಕಳಿಗೂ ನಾನು ಶೇರ್ ಮಾಡ್ತೇನೆ.